ಕಾಮನ್ ಆಗಿ ಇವಾಗ ಬನ್ನೂರು ಟಗರನ್ನ ಸೋಕಿ ಎತ್ ಮುಂದೆ ಮತ್ತೆ ಜೆ ಎತ್ ಮುಂದೆ ಎಲ್ಲ ಹಾಕೊಂಬತ್ತೀರಾ? ಏನಕ್ಕೆ ನಾಟಿ ಟಗರ ಐತೆ, ಮತ್ತೆ ತಿರ್ಗಾ ಮತ್ತೆ ಇವು ಸುಮಾರು ನಾನಾ ಥರ ತಳಿಗಳವೆ, ಅವನ್ನೇನು ಕರ್ಕೊಂಬರೋ ಇದೇ ಬ್ರೀಡ್ ಏನಕ್ಕೆ ಸೆಲೆಕ್ಷನ್ ಮಾಡಿದೀರಾ?
ಹಾಂ ಅಣ್ಣ, ಇದ್ರ ಹಾಂ ಅಣ್ಣ. ಅಂದ್ರೆ ಅಣ್ಣ ಬನ್ನೂರು ಅಣ್ಣ ಅಟ್ರಾಕ್ಷನ್ ಅಣ್ಣ.
ಹಾಂ
ಯಾಕಂದ್ರೆ ಈ ರೀತಿ ನೋಟ, ಈ ಗತ್ತು, ನಿಂತ್ಕೊಳ್ಳೋ ಸ್ಟೈಲು, ಆಮೇಲೆ ಎರಡೇ ಎತ್ತಿನ ಮಧ್ಯದಲ್ಲೂ ಬರುತ್ತೆ ಅಣ್ಣ.
ಹಾಂ
ಯಾವಾಗಲೂ ನೋಡೋದೇ ಒಂದು ಚಂದ.
ಹಾಂ
ಹೋರಿ ಜೊತೆಗೆ ಹಂಗೆ ಬಿಟ್ಕೊ ಬಂದ್ಬಿಟ್ರೆ ರೋಡಲ್ಲಿ ಹಂಗೆ ಸುಮ್ಮ ತಲೆ ಎತ್ತಿಗೆ ಬರ್ತಾ ಇರ್ತದೆ ಅಣ್ಣ.
ಈಗ ಇವಾಗ ಓರಿ ಕೆಳಗಡೆ ಹೋದ್ರೆ ಒದೇದು ಅವೇನು ಮಾಡಲ್ಲ?
ಹಾಂ ಅಣ್ಣ, ಏನು ಮಾಡಲ್ಲ ಅಣ್ಣ. ಯಾವ್ದು ಹೋರಿ ಹೆಂಗೆ ಇದಕ್ಕೆ ಹೊಂದ್ಕೊಬಿಟ್ಟದೆ, ಎರಡಕ್ಕೂ ಬಾಂಡಿಂಗ್ ಹಂಗೆ ಇದೆ ಅಣ್ಣ.
ಹೌದಾ?
ಹಾಂ ನೋಡಿ ಇಲ್ಲಿ ಹಿಂಗೆ ನಿಂತ್ಕೊಬಿಟ್ರೆ ಮನೇಲೂ ಅಷ್ಟೇ ಅಣ್ಣ, ಮನೇಲೂ ಕಟ್ಟಕ್ಕಿಲ್ಲ, ಯಾವಾಗಲೂ ಸುಮ್ಮನೆ ಓಡಾಡ್ಕೊಂಡು ಇರ್ತೇಣ.
ಸರಿ ಸರಿ ಆಯ್ತು.
ಹೆಸರು ಜಾಲಿ ಅಂತ ಅಣ್ಣ, ಡಾಲಿ ಜೊತೆಗೆ ಜಾಲಿ.
ಜಾಲಿ ಜಾಲಿ ಖಾಲಿ ಎಷ್ಟು ಸಲ
ಹಾ, ಖಾಲಿ ಇಲ್ಲ, ಜಾಲಿ ಜೊತೆ ಫುಲ್ ಜಾಲಿ
ಸರಿ ಆಯ್ತಣ್ಣ.
ಅಣ್ಣ. ಮಾಡ್ಕಣ
ಎಷ್ಟೊತ್ತೆ?
ಅಣ್ಣ, ಇದೊಂದೇ ಅಣ್ಣ. ಹಂಗೆ ಈಗ
ಬೇರೆ ಎಲ್ಲ ಬತ್ತಿ ಬರೋದು.
ಎಗ್ಸ್ಬೇಡ, ಸುಮ್ಮನೆ ಹಿಡ್ಕ
ಅಣ್ಣ ನಮಸ್ತೆ.
ಅಣ್ಣ. ಬನ್ನಿ ಅಣ್ಣ, ನಮಸ್ತೆ
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಏನು ನೋಡ್ತಾ ಇದ್ದೀರಾ? ಸಿಹಳ್ಳಿ ಉಚ್ಚಮ್ಮ ದೇವಿದು ಜಾತ್ರೆ. ಮಹಾರಾಷ್ಟ್ರದಿಂದ ಡಾಲಿ ತಿರ್ಗಾ ಮತ್ತೆ ಕರ್ನಾಟಕಕ್ಕೆ ಬ್ಯಾಕಪ್ ಮಾಡ್ಕೊಂಡವ್ರೆ. ಏನಕ್ಕೆ ಇದೇ ಊರಿನೇ ತಂದರು, ಮತ್ತೆ ಏನಕ್ಕೆ ಇದ್ರ ಮೇಲೆ ಆಸೆ ಎಲ್ಲ ಕೇಳೋಣ. ತಮ್ಮ ಹೆಸರು?
ಅಣ್ಣ. ನನ್ನ ಹೆಸರು ಸಿದ್ದು ಅಂತ ಅಣ್ಣ.
ಹಾಂ, ನಿಮ್ಮದು ಯಾವ ಊರು, ಯಾವ ತಾಲೂಕು?
ಅಣ್ಣ ನಮ್ಮದು ಚಾಮರಾಜನಗರ.
ಹಾಂ ಹಾಂ ಹಾಂ
ನಾವು ಡಾಲಿ ಅಭಿಮಾನಿ ಅಣ್ಣ, ಅಭಿಮಾನಿ ಅಣ್ಣ. ಇದ್ರ ಮಗ ಅಭಿಮನ್ಯು ಅಂತ ಇತ್ತಣ್ಣ.
ಹಾಂ
ಅದು ಏನೋ ಇದಾಗ NS ಬಿಟ್ಟಾಗೆ ತೀರೋಗ್ಬಿಡ್ತು.
ಹಾಂ
ಅದು ತೀರೋದ ನಂತರ ಇನ್ನು ಮಹಾರಾಷ್ಟ್ರದಿಂದ ಹಾಕಬಂದವು.
ಮಹಾರಾಷ್ಟ್ರದಿಂದ ಹಾಕೊಂಬಂದ್ರು. ಅಣ್ಣ, ಏನಕ್ಕೆ ಮಹಾರಾಷ್ಟ್ರಕ್ಕೆ ಹೋದ್ರೆ ಏನು ಕರ್ನಾಟಕದಲ್ಲಿ ಓರಿ ಇಲ್ವಣ್ಣ?
ಅಣ್ಣ. ಓರಿ ಅದೇ ಅಂದ್ರೆ ಇದ್ರ ಮಗ ಅಣ್ಣ ಇನ್ನೂ ಅಲ್ಲಾಗಿರ್ಲಿಲ್ಲ, ಇನ್ನೂ ಭಾರಿ ಹೆಚ್ಚಾಗಿತ್ತು, ಇದಕ್ಕಿಂತ ಚೆನ್ನಾಗಿತ್ತು ಅಣ್ಣ.
ಹಾಂ ಹಾಂ ಹ್ಞೂ
ಅವಾಗ ತಾನೇ ಎರಡಲ್ಲೂ ಬಿದ್ದಿತ್ತು, ಎರಡಲ್ಲೂ ಬಿದ್ದಿತ್ತು ಅಣ್ಣ, ತೀರೋಗ್ಬಿಡ್ತು.
ಅವಾಗ ತಾನೇ ಹೇಳೋದು ತೀರಬಂದು
ಆಮೇಲೆ ಪುನಃ ಇದನ್ನೇ ಹಾಕಬಂತು ಡಾಲಿ.
ಅಪ್ಪನ್ನೇ ಆಯ್ಕೊಂಬರ್ಬೇಕು ಅಂತ ಹೋಗಿ ಆಯ್ಕೊಂಬಂದ್ರು.
ಹಾ, ಅದ್ರ ಬೆಡ್ಲೇನೆ ಬೇಕು ಅಂದ್ಬಿಟ್ಟು ಅದ್ರ ಅಪ್ಪನೇ ಹಾಕಬಂದ
ಇದು ಇದ್ರ ಅಣ್ಣ ಸತ್ತೋಯ್ತಲ್ಲ, ಅದಕ್ಕೆ ಇದೇ ಬೇಕು ಅಂತ ಮಹಾರಾಷ್ಟ್ರದಿಂದ.
ಆಯ್ಕೊಂಬಂದ್ರು. ಅಣ್ಣ, ನೀವು ಯಾರ ಮುಖಾಂತರ ಹೋಗಿ ಮಹಾರಾಷ್ಟ್ರದಲ್ಲಿ ನಾನಾ ಥರ ಸಮುದ್ರ ಇರ್ತವೆ, ನೀವು ಏನಕ್ಕೆ ಯಾರ ಮುಖಾಂತರ ಹೋಗಿದ್ರಿ?
ಶ್ರೀಧರ್.
ಅಣ್ಣ. ಶಿರಾದಲ್ಲೇ ಶ್ರೀಧರ ಅಣ್ಣ ಅಂತ ಅವ್ರಣ್ಣ, ಅವ್ರ ಮುಖಾಂತರ ಹೋಗಿ ಹಾಕಬಂದ.
ಹಾಂ, ಅವ್ರ ಮುಖಾಂತರ.
ಹಾಂ
ಅದೇ ಶಿರಾ ಅಂದರೆ ಬುಕ್ಕಾಪಣ್ಣ ಶಿರಾ.
ಹಾಂ, ಶಿರಾ ತುಮಕೂರು ಹತ್ರ ತುಮಕೂರು
ಸಾಕ್ಷಿ ಹೇಳಿ.
ಅಣ್ಣ, ಓರಿ ಏನಲ್ಲಿದೆ?
ಸಾಕ್ಷಿ ಹೇಳಿಯವರು.
ಅಣ್ಣ. ಇವಾಗ ಹೊಸಬ ಅಣ್ಣ, ಈಗ ಬಿದ್ದದೆ, ಇನ್ನೂ ಸಮ ಕಡೆ
ಹಾಂ, ಹೌದಾ ಅಣ್ಣ? ಈ ಕರ್ನಾಟಕಕ್ಕೆ ಬಂದಾದ್ಮೇಲೆ ಎಷ್ಟು ಕರ ಪಾಸ್ ಆಗವೆ ಇದಕ್ಕೆ?
ಅಣ್ಣ. 600ರಿಂದ 700 ಕರ ಪಾಸ್ ಆಗ್ಯಾವ ಅಣ್ಣ ಇಲ್ಲಿವರೆಗೂ ಒಂದು ವರ್ಷದಲ್ಲಿ
ಪಾಸ್ ಆಗವೆ. ಅಪ್ಪನ ಮೀರ್ಸ ಅಂತ ಕರ ಯಾವ್ದಾದ್ರು ಹುಟ್ಟೈತಣ್ಣ?
ಅಣ್ಣ. ಊಟವೇ ಊಟ ಅಣ್ಣ.
ಹುಟ್ಟವೆ. ಮತ್ತೆ ಯಾವ್ಯಾವ ಥರ ತಿಂಡಿ ಕೊಡ್ತೀರಾ?
ತಿಂಡಿ ಅಣ್ಣ ರವೆ ಬೂಸ, ಎಲೆ ಬೂಸ, ಗಂಜಿ, ಹಾಲು ಡೈಲಿ, ಒಣಹುಲ್ಲು, ರಾಗಿ ಕಡ್ಡಿ ಅಣ್ಣ.
ಹೌದಾ ಅಣ್ಣ, ಯಾರು ಬಂದರೆ ಕೊಡ್ತೀರಾ ಡಾಲಿನ?
ಇಲ್ಲ ಅಣ್ಣ, ಕೊಡಲ್ಲ. ಕೇಳಿದ್ರು ಅಣ್ಣ, ಒಳ್ಳೆ ಬೆಲೆಗೆ ಕೇಳಿದ್ರು
ಅಣ್ಣ, ಡಾಲಿ ಅಂತ
8 ಲಕ್ಷ ಕೇಳಿದ್ರು ಕೊಡ್ಲಿಲ್ಲ.
ಮಹಾರಾಷ್ಟ್ರದವ್ರನ್ನೇ. 8 ಲಕ್ಷಕ್ಕೆ ಕೇಳಿದ್ರು, ಕೊಡ್ಲಿಲ್ಲ ಅಣ್ಣ.
8 ಲಕ್ಷ ಕೇಳಿದ್ರು ಕೊಟ್ಟಿಲ್ಲ. ಅಣ್ಣ, ಇವಾಗ ಡಾಲಿ ಅಂತ ಏನು ಕೇಸಿ ಹೆಸರಿಟ್ಟಿದ್ದೀರಾ? ಡಾಲಿ ಅಂದರೆ ಏನು ಫುಲ್ ಫಾರ್ಮು?
ಅಂದ್ರೆ ಅಣ್ಣ, ಅಂತ ಹೆಸರು ಮಾಡೋದೇ ಅಣ್ಣ.
ಇದು ಹೆಸರು ಮಾಡೈತೆ ಮೈಸೂರು ತಾಲೂಕೆ.
ಕರ್ನಾಟಕದಲ್ಲೇ ಆಗ್ಲಿ ಮಹಾರಾಷ್ಟ್ರದಲ್ಲೇ ಆಗ್ಲಿ, ಮೈಸೂರು ಬಂದ್ಮೇಲೆ ಇನ್ನೂ ಹೆಸರು ಮಾಡೋದೇ ಅಣ್ಣ.
ಹ್ಞೂ
ಅಣ್ಣ, ಅಂತ ಕರನು ಬಿದ್ದಾವೆ ಅಣ್ಣ.
ಅಂತ ಕರನು ಬಂದ ಅಪ್ಪನ ಮೀಸು ಅಂತ ಕರನು ಇದ್ದಾವಣ್ಣ.
ಹಾಂ ವಾ ಅಣ್ಣ, ಒಳ್ಳೆ ರೇಸ್ಗಾಗಿರ್ಬೋದು. ಅದೇ ಕ್ಯಾಣ ಸೇಮ್ ಇದು ಹೆಂಗದೆ ಅದೇ ಥರ ಕ್ಯಾನ್ದಲ್ಲಿ ಅದೇ ಥರ ಸ್ಪೀಡಲ್ಲದೆ ಅಣ್ಣ.
ಹೌದಾ ಅಣ್ಣ, ಇವಾಗ ಏನಾದ್ರು ಹಸು ಊರಿಗೆ ಬಂದಿದ್ರೆ ಇವನ್ನ ಸಂಪೂರ್ಣ ಅಡ್ರೆಸ್ ಹೇಳಿ ಅಣ್ಣ, ಹೆಂಗೆ ಬರಬೇಕು?
ಓ ಅಣ್ಣ, ಇಲ್ಲಿ ನಂಜನಗೂಡನ್ ಬಂದರೆ ಈ ಕಡೆ RMC ಇಂದ 2 ಕಿಲೋಮೀಟರ್ ಅಣ್ಣ.
ಹ್ಞೂ RMC.
RMC ring ರೋಡಲ್ಲೇ ಮುಂಚೆ ಇದೇ ಇಟ್ಟಿಗೆ ಫ್ಯಾಕ್ಟ್ರಿ ಅದೇ ಎದುರುಗಡೆ.
ಹೌದಾ? ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳಿ ಅಣ್ಣ, Contact number.
Contact number ಅಣ್ಣ 8888485870.
ಹಾಂ ಹಾಂ ಅಣ್ಣ, ನೀವು ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಅಣ್ಣ, ಇಲ್ಲಿಗೆ ಅಣ್ಣ 4 ವರ್ಷದಿಂದ ಬರ್ತಾ ಇದೀವಿ.
4 ವರ್ಷದಿಂದ. ಅಣ್ಣ, 4 ವರ್ಷದಲ್ಲಿ ಅವಾಗೂ ಇವಾಗೂ ಹೆಂಗೆ ವ್ಯತ್ಯಾಸ?
ಇವಾಗ ಅಣ್ಣ ಈ ವರ್ಷ ಚೆನ್ನಾಗಿ ಸೇರವೆ ಅಣ್ಣ, ಚೆನ್ನಾಗಿ ಇಂಪ್ರೂವ್ ಆಗವೆ.
ಚೆನ್ನಾಗಿ ಇಂಪ್ರೂವ್ ಐತೆ ಈಗ.
ಆಯ್ತಾ?
ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ, ಜೈ ಹಳ್ಳಿಕಾರ್.
ಸರಿ ಆಯ್ತು ಅಣ್ಣ, ಇಷ್ಟು ಮಾತಾಡೋದು ಧನ್ಯವಾದ.
ಹಾಂ ಅಣ್ಣ, thanks ಅಣ್ಣ.
ಓಕೆ.
ಹಾಂ, ಫೋಟೋ ತೆಗಿ.